ಕಾಂಗ್ರೆಸ್ ಮುಖಂಡ ಪುಟ್ಟಣ್ಣವ್ರಿಗೆ, ಕಾಂಗ್ರೆಸ್ ಮುಖಂಡ ಪುಟ್ಟಣ್ಣವ್ರಿಗೆ, ಕಾಂಗ್ರೆಸ್ ಮುಖಂಡ ಪುಟ್ಟಣ್ಣವ್ರಿಗೆ.
ಶಿಡ್ಲಘಟ್ಟ ತಾಲೂಕಿನ ಹಕ್ಕಿಪಿಕ್ಕಿ ಗ್ರಾಮದಲ್ಲಿ ಜೆಡಿಎಸ್ ಬಿಜೆಪಿ ತೊರೆದು ಪುಟ್ಟು ಆಂಜಿನಪ್ಪ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ. ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಕ್ಕಿಪಿಕ್ಕಿ ಕಾಲೋನಿಯಲ್ಲಿ ಬುಧವಾರ ನಡೆದ ಸಭೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷ ತೊರೆದು ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರ ನೇತೃತ್ವದಲ್ಲಿ ನಡೆದ ಈ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು ಪಾಲ್ಗೊಂಡು ಶಕ್ತಿ ಪ್ರದರ್ಶನ ತೋರಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಪುಟ್ಟು ಆಂಜಿನಪ್ಪ ಅವರು, ಈ ಊರಿನವರು ತೋರಿಸುತ್ತಿರುವ ಪ್ರೀತಿ ಗೌರವ ನಮ್ಮೆಲ್ಲರ ಶಕ್ತಿ. ನಮ್ಮ ಹಿರಿಯ ನಾಯಕ ಮುನಿಶಾಮಪ್ಪ ಹಾಗೂ ವಿ ಮುನಿಯಪ್ಪನವರಂಥವರು ಈ ಊರಿನ ಅಭಿವೃದ್ಧಿಗೆ ಮಾಡಿದ ಸೇವೆ ಮರೆಯಲಾಗದು. ಹಕ್ಕಿಪಿಕ್ಕಿ ಜನರು ಸದಾ ಕಾಂಗ್ರೆಸ್ ಪಕ್ಷದ ಬೆನ್ನಿಗೆ ನಿಂತಿದ್ದಾರೆ ಎಂದು ಅಭಿಪ್ರಾಯಪಟ್ಟರು. ಕಳೆದ ಚುನಾವಣೆಯನ್ನು ಸ್ಮರಿಸಿಕೊಂಡ ಅವರು, ಕಾಂಗ್ರೆಸ್ನಿಂದ ನನಗೆ ಟಿಕೆಟ್ ಸಿಗದಿದ್ದರೂ ಸಹ ಜನರ ಪ್ರೀತಿಯಿಂದ ಐವತ್ತೆರಡು ಸಾವಿರಕ್ಕೂ ಹೆಚ್ಚು ಮತಗಳು ದೊರೆತವು. ಅಪಪ್ರಚಾರಗಳ ನಡುವೆಯೂ ಎರಡನೇ ಸ್ಥಾನ ಪಡೆದುಕೊಂಡೆ. ಕಾಂಗ್ರೆಸ್ನಿಂದ ಸ್ಪರ್ಧಿಸಿದ್ದರೆ ಗೆಲುವು ಖಚಿತವಾಗುತ್ತಿತ್ತು. ಜನರ ಪ್ರೀತಿ ಮತ್ತು ವಿಶ್ವಾಸವೇ ನನಗೆ ಧೈರ್ಯ ಎಂದು ಹೇಳಿದರು. ಇನ್ನು ಮುಂದಿನ ದಿನಗಳಲ್ಲಿ ಹಕ್ಕಿಪಿಕ್ಕಿ ಕಾಲೋನಿ, ಬಾಳೆಗೌಡನಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ಬೀದಿ ದೀಪ, ಚರಂಡಿ, ಶಾಲಾ ಕಾಲೇಜು ಅಭಿವೃದ್ಧಿ, ಮಕ್ಕಳಿಗೆ ಶಿಕ್ಷಣ ಮತ್ತು ಉದ್ಯೋಗಾವಕಾಶ ಕಲ್ಪಿಸುವ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ಪಕ್ಷ ಬದ್ಧವಾಗಿದೆ ಎಂದು ಭರವಸೆ ನೀಡಿದರು. ನಿಮ್ಮ ಮತದಿಂದ ಪುಟ್ಟಣ್ಣಗೆ ಅವಕಾಶ ದೊರೆತರೆ ಶಿಡ್ಲಘಟ್ಟ ಕ್ಷೇತ್ರದ ಅಭಿವೃದ್ಧಿಗೆ ಬಲವಾದ ಧ್ವನಿಯಾಗಿ ವಿಧಾನಸಭೆಯಲ್ಲಿ ಪ್ರತಿನಿಧಿಸುತ್ತೇನೆ ಎಂದು ಘೋಷಿಸಿದರು. ಅದರ ಜೊತೆಗೆ ಗ್ರಾಮಸ್ಥರ ಆರ್ಥಿಕ ಸಮಸ್ಯೆಗಳು, ಮನೆಗಳ ಗ್ರ್ಯಾಂಟ್ ಬಿಡುಗಡೆ, ಸಬ್ಸಿಡಿ ಸ್ಕೀಮ್ಗಳ ಅನುಷ್ಠಾನ, ಇಲಾಖೆಯಿಂದ ಬಾಕಿ ಇರುವ ಬಿಲ್ಗಳ ಪರಿಹಾರ ಮುಂತಾದ ವಿಷಯಗಳಿಗೂ ಗಮನ ಹರಿಸುವುದಾಗಿ ತಿಳಿಸಿದರು. ಎಂಎಲ್ಎ ಸ್ಥಾನ ಅಂದರೆ ಅಧಿಕಾರವಲ್ಲ, ಅದು ಜನರ ವಿಶ್ವಾಸ. ಆ ಸಿಂಹಾಸನದಲ್ಲಿ ಕುಳಿತುಕೊಳ್ಳುವವರು ಕುಳಿತುಕೊಳ್ಳುವವರು ಜನರ ಜೊತೆ ಕುಳಿತುಕೊಳ್ಳುವ ಶಕ್ತಿ ಹೊಂದಿರಬೇಕು. ನನಗೆ ಅವಕಾಶ ಕೊಟ್ಟರೆ ಆ ಶಕ್ತಿ ಕಾರ್ಯರೂಪಕ್ಕೆ ಬರುತ್ತದೆ ಎಂದು ಪುಟ್ಟು ಆಂಜಿನಪ್ಪನವರು ಜನರ ಮನಗೆದ್ದರು. ನಿಮ್ಮ ಒಗ್ಗಟ್ಟೇ ಪುಟ್ಟಣ್ಣನ ಗೆಲುವಿಗೆ ದಾರಿ ಮಾಡಿಕೊಡಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ವಸಂತಾಚಾರಿ, ಮುಖಂಡರಾದ ರಾಜ್ಕುಮಾರ್, ಮುನಿವೆಂಕಟಪ್ಪ, ರಾಮಾಂಜಿ, ಆನೆಮಡುಗು ಆನಂದ್, ಆಟಗೊಲ್ಲಪಲ್ಲಿ ನಾರಾಯಣರೆಡ್ಡಿ, ಕ್ಯಾಸಗೆರೆ ಶ್ರೀನಿವಾಸ್, ದೇವಗೊಟ್ಟಹಳ್ಳಿ ಮಾರಪ್ಪ, ಗಂಜಿಗುಂಟೆ ರಾಮಕೃಷ್ಣಪ್ಪ, ರಾಮಯ್ಯ, ದೇವಗುಟ್ಟಹಳ್ಳಿ ನಾರಾಯಣಸ್ವಾಮಿ, ಲಕ್ಕೇನಹಳ್ಳಿ ಸುಬ್ಬರಾಯಪ್ಪ, ಚಿಕ್ಕಬಂದರಘಟ್ಟ ಬೈರಾರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗರಾಜ್, ಬಳುವನಹಳ್ಳಿ ಮೂರ್ತಿ, ಜಯರಾಜ್ ಅಂಗುರ್ತಿ, ಶಿವಮಣಿ, ಶಿವಾನಂದ್, ಜಯಚಂದ್ರ, ಹರಿಕೃಷ್ಣ ಸೇರಿದಂತೆ ಸುತ್ತಮುತ್ತಲಿನ ಅನೇಕ ಮುಖಂಡರು ಹಾಜರಿದ್ದರು.
ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಕುಮಾರ್ ಅವರಿಗೆ, ಎಂ ಸಿ ಸುಧಾಕರನ್ ಅವರಿಗೆ, ಕೃಷ್ಣ ಬೈರೇಗೌಡರಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಪುಟ್ಟು ಆಂಜನಪ್ಪ ಅವರಿಗೆ, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಅವರಿಗೆ.
ಪುಟ್ಟಾಂಜನಪ್ಪ ಅವರ ನೇತೃತ್ವವನ್ನು ವಹಿಸಿ ಇವತ್ತು ನಮ್ಮ ನಮ್ಮ ಶಿವಮಣಿ ಅವರು ಕೂಡ ಅವರ ಬೆಂಬಲಕ್ಕೆ ನಿಂತಿದ್ದಾರೆ. ಅವ್ರಿಗೂ ನಮ್ಮ ಪಕ್ಷಕ್ಕೆ ಬರಮಾಡ್ಕೊಂತ ಇದ್ದೇವೆ, ಅವ್ರಿಗೂ ಸ್ವಾಗತ ಬಯಸ್ತೇವೆ. ಶಿವಾನಂದ ತುಂಬಾ ಅವರು ಪುಟ್ಟಣ್ಣ ಬಗ್ಗೆ ತುಂಬಾ ಹೊಗಳ್ತಾ ಇರ್ತಾರೆ. ಅವರು ಕೂಡ ನಮ್ಮ ಜಯಚಂದ್ರ ಅವರು ಕೂಡ ಅವರ ರಾಜಪ್ಪ ಇಂದ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಅಂತಂದ್ರೆ ಜಗದೀಶ್ ನಮ್ಮ ಚಪ್ಪಾಳೆ ಏಯ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ.
ಪುಟ್ಟಣ್ಣನ ಒಂದು ನಾಯಕತ್ವನ ಮೆಚ್ಚಿ ಕಾಂಗ್ರೆಸ್ ಪಕ್ಷನ ಸೇರ್ಕೊಳ್ಬೇಕು ಅಂತೇಳಿ ಅವರಷ್ಟಕ್ಕೆ ಅವರು ಆಸಕ್ತಿ ತಗೊಂಡು ಭಾಳ ಉತ್ಸುಕರಾಗಿ ಭಾಳ ಪ್ರೀತಿಯಿಂದ ಎಲ್ಲ ಸೇರಿಕೊಂಡು ಊರಿನಲ್ಲಿ ಈ ಥರ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಅವ್ರು ಮಾಡೋಂಥ ಕಸುಬು ಅಲಂಕಾರನೆಲ್ಲ ನಮ್ಮ ಕಣ್ಮುಂದೆ ಇಲ್ಲಿ ಬಿಚ್ಚಿಟ್ಟು ನಮ್ಮನ್ನ ಸ್ವಾಗತ ಮಾಡಿರ್ತಾರೆ. ಈ ವೇದಿಕೆಯಲ್ಲಿರೋಂಥ ಎಲ್ಲ ಹೆಸರುಗಳು ನಮ್ಮ ವಸಂತಾಚಾರ್ಯ ಅವರೆಲ್ಲರಿಗೂ welcome ಮಾಡಿದ್ರು. ಅದೇ ರೀತಿ ನಾನು ಸಹ ಪ್ರತಿಯೊಬ್ಬರ ಹೆಸರನ್ನು ಸಹ ತಗೊಂಡು ಪ್ರತಿಯೊಬ್ಬರಿಗೂ ಸಹ ಒಂದು ಗೌರವದಿಂದ ತಮ್ಮೆಲ್ಲರ ಪರವಾಗಿ ವೇದಿಕೆಯಲ್ಲಿರೋಂಥ ಗಣ್ಯರಿಗೆ ಮತ್ತೆ ನಮ್ಮ ಜೊತೆ ಸೇರ್ಕೊಂಡಂಥ ಎಲ್ಲ ನನ್ನ ಅಕ್ಕಿಪಿಕ್ಕಿ ತಾಯಂದರು, ಯುವಕರು, ಹಿರಿಯರು ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸಿ ಸ್ವಾಗತನ ಬಯಸ್ತಾ ಇದ್ದೀನಿ. ಗಂಜಿಗುಂಟೆ ಪಂಚಾಯತಿಲಿ ನಮಗೆ ವಿಶೇಷವಾದಂಥ ಪ್ರೀತಿ ಗೌರವನ ಸಾಕಷ್ಟು ತೋರಿಸ್ತಾ ಇದ್ರಿ. ಅಕ್ಕಿಪಿಕ್ಕಿ ಗ್ರಾಮಕ್ಕೆ ಬಾಳೆಗೌಡನಹಳ್ಳಿಗೆ ಹೋಗ್ಲಿ, ಇಲ್ಲ ಅಕ್ಕಿಪಿಕ್ಕಿ ಕಾಲೋನಿಗೆ ಬಂದ್ರೆ ಎಲ್ಲ ಒಂದ್ ಕಡೆ ಒಂದ್ ರೀತಿ ಒಂದು ಸಂಬಂಧ ನಮ್ಗೆ ಹೆಚ್ಚಿದೇನೋ, ನನ್ನ ತಾಯಿ ನೋಡ್ದಾಗೆ, ನಮ್ಮ ಅಣ್ಣ ತಮ್ಮನ್ ನೋಡ್ದಂಗೆ, ನನ್ನ ತಂಗಿನ ನೋಡ್ದಂಗೆ ಎಲ್ಲರೂ ನಗ್ನಗ್ತಾ ಮಾತಾಡೋಂಥದ್ದು, ಖುಷಿ ಖುಷಿಯಾಗಿರೋಂಥದ್ದು, ತಿನ್ನೋದು ಉಣ್ಣೋದು ಸಂಪತ್ತು ಅದೆಲ್ಲ ಆಮೇಲೆ ಮನುಷ್ಯ ಕಂಡಾಗ ನಗ್ನಗ್ತಾ ಮಾತಾಡೋಂಥದ್ದು, ಸಂತೋಷದಿಂದ ಒಂದ್ ರೀತಿ ಗೌರವ ಕೊಡೋಂಥದ್ದು, ಪ್ರತಿಯೊಬ್ಬರಲ್ಲೂ ಸಹ ಆ ಸಂತೋಷನ ನಾವು ನೋಡ್ಬೇಕಂದ್ರೆ ಅದು ಅಕ್ಕಿಪಿಕ್ಕಿ ಮತ್ತೆ ಬಾಳೆಗೌಡನಹಳ್ಳಿ ಗ್ರಾಮಸ್ಥರಲ್ಲಿ ನೋಡ್ಬೋದು ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಯಾಕೆಂದ್ರೆ ಅಷ್ಟು ಪ್ರೀತಿ ಅಭಿಮಾನನ ನೀವು ತೋರಿಸ್ತೀರಿ. ಆ ಪ್ರೀತಿ ಅಭಿಮಾನಕ್ಕೇನೆ ನಮ್ಮ ಎಸ್ ಮುನ್ಷಾಪನವರು ಈ ಗ್ರಾಮದಲ್ಲಿ ತಾವೆಲ್ಲ ನೆಮ್ಮದಿಯಿಂದ ಬದುಕಬೇಕು ಅಂತೇಳಿ ಅವರು ನಿಮ್ಗೆ ಈ ಗ್ರಾಮಗಳಲ್ಲಿ ನೆಲೆಸೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಮುನ್ಷಾಪನವ್ರನ್ನ ಇವತ್ತು ನಾವು ಸ್ಮರಿಸ್ಬೇಕಾಗ್ತದೆ. ಅವರು ಶಾಸಕರಾಗಿ ನಿಮ್ಗೆ ಬಹಳ ನಿಮ್ ಬೆನ್ನಿಗೆ ನಿಂತು ನಿಮ್ಮೆಲ್ಲ ಕಸುಬಿಗೆ, ನೀವು ಮನೆ ಕಟ್ಕೊಳ್ಳೋದಕ್ಕೆ, ಜಮೀನಿಗೆ ಪತ್ರ ಕೊಡ್ಸೋಂಥದ್ದು, ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ಅವ್ರು ಮಾಡ್ತಾ ಬಂದ್ರು. ಅವರ ಆದಿಯಾಗಿ ವಿ ಮುನಿಯಪ್ಪಣ್ಣವರು ಸಹ ನಿಮ್ಮ ಬೆನ್ನಿಗೆ ನಿಂತು ನಿಮ್ಮಗಳ ಅಭಿವೃದ್ಧಿಗೆ ಅವರ ಕೈಲಾದ ಮಟ್ಟಿಗೆ ಅವ್ರ ಸಹಕಾರನ ಮಾಡಿರ್ತಾರೆ. ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸೋಣ.
ಆದ್ರೆ ಕಳೆದ ಕಳೆದ ನಮಗೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸೀಟ್ ಸಿಗ್ಲಿಲ್ಲ. ಆದ್ರೂ ಸಹ ನಮಗೆ ಸುಮಾರು ಐವತ್ತೆರಡು ಸಾವಿರಕ್ಕೂ ಹೆಚ್ಚು ಮತನ ಕೊಟ್ಟು ನಿಮ್ಮ ಪ್ರೀತಿ ಅಭಿಮಾನ ನಮ್ಮ ಜೊತೆ ಇದೆ ಅಂತೇಳಿ ನನ್ನ ಬೆನ್ನಿಗೆ ನಿಂತು ನನಗೆ ಒಂದು ಧೈರ್ಯನ ತುಂಬಿರ್ತೀರಿ. ಆ ಪ್ರೀತಿ ಅಭಿಮಾನಕ್ಕೆ ನಾವು ಸದಾ ಚಿರಋಣಿ. ಎಲ್ಲರೂ ಹೇಳ್ತಾ ಇದ್ರು, ಪುಟ್ಟಣ್ಣ ಟಿಕೆಟ್ ತಗೊಂಡಿಲ್ಲ, ಇಂಡಿಪೆಂಡೆಂಟ್ ಅಲ್ಲಿ ಹೋಗಿದ್ದಾರೆ, ಐದ್ ಸಾವಿರ ಓಟ್ ಬರಲ್ಲ ಅವ್ರಿಗೆ, ಹತ್ತು ಸಾವಿರ ಓಟ್ ಬರಲ್ಲ, ಇಪ್ಪತ್ತು ಸಾವಿರ ಓಟ್ ಬರೋದಿಲ್ಲ, ಸುಮ್ಮನೆ ಯಾರ್ಯಾರು ಪಾರ್ಟಿ ಜೊತೆ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹಿಂಗೆಲ್ಲ ಎಷ್ಟು ಬೇಕೋ ಅಷ್ಟು ಅಪಪ್ರಚಾರಗಳನ್ನ ಮಾಡ್ತಾ ಬಂದ್ರು. ಈ ಅಪಪ್ರಚಾರ ಮಾಡೋದೇ ದೊಡ್ಡ ಒಂದು ಗುಂಪೈತೆ ಈ ತಾಲೂಕಲ್ಲಿ. ಅವ್ರ ಏನ್ ಕೆಲ್ಸನೂ ಮಾಡಲ್ಲ, ಬರೀ ಮನುಷ್ಯರನ್ನ ಅಪಪ್ರಚಾರ ಮಾಡಿ ಅವ್ರನ್ನ ಮನೇಲಿ ಕುಂಡ್ರಿಸ್ಬೇಕು. ಯಾಕಂದ್ರೆ ನಮ್ಮಂಥವ್ರು ನಿಮ್ಮಂಥ ಪ್ರೀತಿ ಗಳಿಸಿ ಗೆದ್ದು ಬಿಟ್ರೆ ಊರುಗಳ ಅಭಿವೃದ್ಧಿ ಆಗಂಥದ್ದು, ತಾಲೂಕು ಅಭಿವೃದ್ಧಿ ಆಗಂಥದ್ದು, ಈ ಕೆಲ್ಸಗಳು ಒಳ್ಳೆ ಕೆಲ್ಸಗಳಾಗಂಥದ್ದು ಅವ್ರ ಗಮನದಲ್ಲಿಲ್ಲ. ಪುಟ್ಟಣ್ಣ ಸೋಲ್ಬೇಕು, ಯಾರೋ ಇನ್ನೊಬ್ರು ಗೆಲ್ಬೇಕು. ಅದಕ್ಕೇನ್ ಮಾಡ್ಬೇಕು? ಅಪಪ್ರಚಾರ ಮಾಡ್ಬೇಕು. ಆ ಅಪಪ್ರಚಾರಕ್ಕೆ ತಾವ್ಯಾರು ಸಹ ಮಣಿದೆ ಸಾಕಷ್ಟು ಮತನ ನಾವೆಲ್ಲ ಪುಟ್ಟಣ್ಣನ ಜೊತೆ ಇದ್ದೀವಿ ಅಂತೇಳಿ ಓಟನ್ನ ಪ್ರತಿಯೊಬ್ರು ಗುದ್ದಿಯ ಗುದ್ದಿದ ಶಬ್ದ ಚುನಾವಣೆ ಫಲಿತಾಂಶ ದಿನ ಸಿಕ್ತು.
ಕರ್ನಾಟಕ
ಆ ಫಲಿತಾಂಶ ಇವತ್ತು ಸರ್ಕಾರದ ಗೆಜೆಟ್ ಅಂತ ಇರ್ತದೆ, ಮುದ್ರಣ ಡಿಪಾರ್ಟ್ಮೆಂಟ್. ಈಗ ನಿಮ್ಗೆ ಜಮೀನಿಗೆ ಸಾಗುವಳಿ ಚೀಟಿ ಹೆಂಗ್ ಕೊಡ್ತಾರೋ ಹಂಗೆ ವಿಧಾನಸೌಧದಲ್ಲಿ ಮುದ್ರಣ ಇಲಾಖೆ ಇರ್ತದೆ. ವಿಧಾ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲೆಕ್ಷನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾರ್ಯಾರು ಎಷ್ಟೆಷ್ಟು ಓಟ್ ತಗೊಂಡು ಅವ್ರೆ ಅಂತ ಒಂದು ಅಂಕಿಅಂಶಗಳದ್ದು ಪತ್ರ ಇರ್ತದೆ. ಅದು ಅದು ಇನ್ನು ಮುಂದೆ ಐವತ್ತು ವರ್ಷ ಹೋದ್ರೂ ಇರ್ತದೆ. ಆ ಐವತ್ತು ವರ್ಷ ಹೋದ್ರೂ ಅದು ಅಳ್ಸಕ್ಕಾಗೋದಿಲ್ಲ. ಐವತ್ತು ವರ್ಷ ಹೋದ್ಮೇಲೆ ಓಪನ್ ಮಾಡಿ ನೋಡಿದ್ರು ಸಹ ಪುಟ್ಟಣ್ಣವ್ರು ಎರಡನೇ ಪ್ಲೇಸ್ ತಗೊಂಡಿದ್ದಾರೆ, ಐವತ್ತೆರಡು ಸಾವಿರ ಓಟ್ ತಗೊಂಡಿದ್ದಾರೆ. ಮೂರನೇ ಪ್ಲೇಸ್, ನಾಲ್ಕನೇ ಪ್ಲೇಸ್ ಇನ್ನ ಇನ್ನ ಇಬ್ರು ಇದ್ದಾರೆ. ಪುಟ್ಟಣ್ಣನ್ ಕೊಟ್ಟಿದ್ರೆ ಕಾಂಗ್ರೆಸ್ ಪಕ್ಷದಿಂದ ಗೆಲ್ತಾ ಇದ್ರು ಅಂತೇಳಿ ಒಂದು ದೊಡ್ಡ ಮುದ್ರೆನ, ಧೈರ್ಯನ ನೀವೆಲ್ಲ ತುಂಬಬೇಕು. ಮತ ಹಾಕಿ
ಗುದ್ದಬೇಕು.
ನೀವ್ಯಾರು ಮತ ಹಾಕಿಲ್ಲ ಅಂದಿದ್ರೆ ನಮ್ಗೆ ಆ ಒಂದು ಶಕ್ತಿ ಬರ್ತಾ ಇರ್ಲಿಲ್ಲ. ಆ ಶಕ್ತಿ ಇನ್ನಷ್ಟು ಹೆಚ್ಚಾಗಬೇಕು. ಈಗ
ಪುಟ್ಟಣ್ಣವ್ರದ್ದು ಎರಡ್ ಸಾವಿರ ತಿನ್ನು, ಎರಡ್ ಸಾವಿರ.
ಒಂದು ಒಂದು ಒಂದ್ ನಿಮಿಷ. ಈಗ ಮನ್ಷಾಮಪ್ಪಕ್ಕೆ సూసిండారు, ವಿ మునియప్ప అన్నాను చూసిండారు, రవి అన్నాను చూసిండారు, రాజన్నాను చూసిండారు. అందరూ ఏం ఎంతో వంత వాళ్ళ చేతిలో అయినంత చేసిండారు. కానీ పుట్టಣ್ಣని చూసిండ్లే, పుట్టಣ್ಣకు ఓటేసిండారు, కానీ గెలిచిండ్లే. గెలిచింటే మాత్రమే పుట్టಣ್ణ పనిచేసేకయ్యేది.
ಗೆಲ್ಸಿದಾಗ ಋಷಿ ಮರಗಲೇದು.
పుట్టಣ್ణ గెలిస్తే మాత్రమే మీ శబ్దానికి, మీ కష్టానికి, సుఖానికి ధైర్యంగా నేను ఉండానని నిలబడే అవకాశం అయ్యేది. ఆ అవకాశం రెండు వేల ఇరవై ఎనిమిదిలో చూపించాలి.
ఆ బలము మీరు రెండు వేల ఇరవై ఎనిమిదిలో చూపిస్తే ఆ బలానికి తోడుగా మీ అన్నగా, మీ తమ్ముడుగా, మీ కొడుకుగా పుట్టన్న ఉంటాడు. గట్టిగా చెప్పుకోరాదు మీరు. ఏ బోసుడికే ఏమ్రా మాట్లాడుతూ ఉండేది, పుట్టಣ್ణ మా జత ఉన్నాడు, పుట్టಣ್ణ ఫోన్ వేస్తానంటే మీరు బీహార్లో ఉంటే నువ్వు పుట్టಣ್ణ నన్ను చేసుకుంటే, పుట్టಣ್ణ యా చేసుకుంటే పుట్టಣ್ణ ఫోన్ లిఫ్ట్ చేసి మాట్లాడతాడు. పుట్టಣ್ణ కాశ్మీర్లో మీరు వ్యాపారం చేస్తా ఉంటేనో పుట్టಣ್ణ మీకు పలుకుతాడు. అట్లా వ్యవధానము, అట్లా ఒక సమాధానము మీ జతలో మీ తోడుగా నేను ఉండాలని ఒక నమ్మకము, ధైర్యము నేను ఇస్తా ఉన్నాను. అది ఒలిపించుకుంటాం.